ನಮಸ್ತೆ ಸ್ನೇಹಿತರೆ ಸ್ನೇಹಿತರೆ ನಾವು ನೀವೆಲ್ಲ ನಮ್ಮ ಮನೆಗಳಲ್ಲಿ ಸಾಕು ಪ್ರಾಣಿಯಾಗಿ ನಾಯಿಯನ್ನು ಸಾಕುತ್ತೇವೆ. ನಾಯಿಯು ಪ್ರಾಣಿಗಳಲ್ಲಿಯೇ ಅತ್ಯಂತ ನಿಷ್ಠಾವಂತ ಪ್ರಾಣಿಯಾಗಿದ್ದು ಮನುಷ್ಯನ ಪ್ರೀತಿ ಹಾಗೂ ಭಾವನೆಗಳಿಗೆ ಸ್ಪಂದಿಸುತ್ತವೆ. ಇಂದಿನ ವಿಡಿಯೋದಲ್ಲಿ ನಾನು ನಾಯಿಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವುದಿಲ್ಲ, ಕೇವಲ ನಾಯಿಯ ಶ್ರವಣ ಸಾಮರ್ಥ್ಯದ ಬಗ್ಗೆ ಚರ್ಚಿಸೋಣ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರಬಹುದು, ಯಾವುದೇ ಒಂದು ಶಬ್ದವು ಮನುಷ್ಯರಿಗೆ ಕೇಳಿಸುವ ಮುಂಚೆ ನಾಯಿಗಳಿಗೆ ತಿಳಿಯುತ್ತವೆ. ಒಬ್ಬ ವ್ಯಕ್ತಿಯ ಹೆಜ್ಜೆಯ ಸಪ್ಪಳ ಹಾಗೂ ಇನ್ನಿತರ ಸೂಕ್ಷ್ಮ ಶಬ್ದಗಳ ಧ್ವನಿಯು ನಾಯಿಗೆ ಬಹು ಬೇಗನೆ ಗೋಚರವಾಗುತ್ತದೆ. ಈ ರೀತಿಯಲ್ಲಿ ಮನುಷ್ಯನಿಗೆ ಬಹು ಬೇಗನೆ ಕೇಳಿಸಿಕೊಳ್ಳಲು ಆಗದಂತಹ ಸೂಕ್ಷ್ಮಾತಿ ಸೂಕ್ಷ್ಮ ಧ್ವನಿಗಳನ್ನು ನಾಯಿಗಳು ಕೇಳಿಸಿಕೊಳ್ಳುತ್ತವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನಾಯಿಯ ಶ್ರವಣ ಸಾಮರ್ಥ್ಯವನ್ನು ಉದಾಹರಣೆಯ ಮೂಲಕ ಅರಿಯೋಣ. ಸ್ನೇಹಿತರೆ, ಮನುಷ್ಯನಿಗೆ ಕೇಳಿಸುವ ಎರಡರಿಂದ ಮೂರು ಪಟ್ಟು ಹೆಚ್ಚಿನ ಶಬ್ದವು ನಾಯಿಗಳಿಗೆ ಕೇಳಿಸುತ್ತವೆ. ಅಂದರೆ ಯಾವುದೋ ಒಂದು ಶಬ್ದ ಮನುಷ್ಯನಿಗೆ ಕೇಳಿಸುತ್ತಿದೆ, ಆ ಶಬ್ದವು ಮನುಷ್ಯನಿಗೆ ಕೇಳಿಸುವುದಕ್ಕಿಂತ ಮೂರು ಪಟ್ಟು ಹೆಚ್ಚಾಗಿ ನಾಯಿಗಳಿಗೆ ಕೇಳಿಸುತ್ತವೆ. ಇದಕ್ಕೆ ಪ್ರಮುಖ ಕಾರಣ ನಾಯಿಗಳ ಕಿವಿಗಳು ಅತಿ ಸೂಕ್ಷ್ಮವಾಗಿರುವುದು. ಸ್ನೇಹಿತರೆ, ಈ ರೀತಿಯಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ಶಬ್ದಗಳನ್ನು ಗ್ರಹಿಸುವ ನಾಯಿಗಳಿಗೆ ಭಯಂಕರವಾದ ಶಬ್ದಗಳಾದಂತಹ ಪಟಾಕಿಯ ಸದ್ದು, ಗುಡುಗು ಸಿಡಿಲಿನ ಸದ್ದು ಹಾಗೂ ಇನ್ನಿತರ ಹಲವಾರು ಭಯಂಕರವಾದ ಸದ್ದುಗಳು ನಾಯಿಯ ಕಿವಿಗಳಿಗೆ ಕೇಳಿಸುವುದು ಅಲ್ಲದೆ ಅದರ ಜೊತೆಗೆ ಅದರ ನರಮಂಡಲದ ಮೇಲೂ ಪ್ರಭಾವ ಬೀರುತ್ತದೆ. ಈ ರೀತಿಯಲ್ಲಿ ಭಯಂಕರವಾದ ಸದ್ದುಗಳನ್ನು ಕೇಳುವಾಗ ನಾಯಿಗಳ ಕಿವಿಗಳು ಕಂಪಿಸುವುದಲ್ಲದೆ ಅದರ ನಾಯಿಗಳ ಕಿವಿಗಳಿಗೆ ಶಬ್ದ ಕೇಳುವುದೇ ಅಲ್ಲದೆ ಅದರ ಜೊತೆಗೆ ನಾಯಿಯ ಕಿವಿಯ ಒಳಗಿನ ನರಗಳು ತೀವ್ರವಾಗಿ ಕಂಪಿಸುತ್ತವೆ. ಈ ರೀತಿಯಲ್ಲಿ ಇಂತಹ ಸಂದರ್ಭಗಳಲ್ಲಿ ಮಾನವ ಯಾವೆಲ್ಲ ಗುಣಗಳನ್ನು ಹೊಂದಿದ್ದಾನೆ ಅಂದರೆ ಖುಷಿ ಪಡುವುದು, ಅಂಜಿಕೆ ಪಡುವುದು, ಅಳುವುದು, ಕನಸು ಕಾಣುವುದು, ಈ ರೀತಿಯ ಹಲವಾರು ಪ್ರಕ್ರಿಯೆಗಳು ಮಾನವನಂತೆಯೇ ಪ್ರಾಣಿಗಳಲ್ಲಿಯೂ ನಡೆಯುತ್ತವೆ. ಸ್ನೇಹಿತರೆ, ಮಳೆ ಅಥವಾ ಪಟಾಕಿ ಸಿಡಿಯುವ ಸಂದರ್ಭದಲ್ಲಿ ನಾಯಿಗಳ ವರ್ತನೆಯನ್ನು ನೀವು ಗಮನಿಸಿದ್ದರೆ ನಿಮಗೆ ಇದರ ಬಗ್ಗೆ ತಿಳಿಯುತ್ತದೆ. ಅದರ ವರ್ತನೆಯಲ್ಲಿ ಕಿವಿಯನ್ನು ತಗ್ಗಿಸುವುದು, ಅದು ಬೇರೆ ನಿಶ್ಶಬ್ದವಾದ ಕೋಣೆಯನ್ನು ಹುಡುಕುತ್ತದೆ. ಅಂದರೆ ಉದಾಹರಣೆಗೆ ನಮ್ಮ ಮನೆಗಳಲ್ಲಿ ನಾಯಿಯನ್ನು ಸಾಕಿರುತ್ತೇವೆ. ಗುಡುಗು ಅಥವಾ ಸಿಡಿಲಿನ ವೇಳೆಯಲ್ಲಿ ನಾಯಿಗಳು ಅಂಜಿಕೆಯಿಂದ ಒಳಗೆ ಓಡಿ ಬಂದು ಯಾವುದಾದರೂ ವಸ್ತುವಿನ ಕೆಳಗೆ, ಅಂದರೆ ಕುರ್ಚಿ, ಸೋಫಾ ಈ ರೀತಿಯ ವಸ್ತುಗಳ ಕೆಳಗೆ ಅಡಗಿಕೊಳ್ಳುತ್ತದೆ. ಅಂತಹ ಸಂದರ್ಭದಲ್ಲಿ ಕೆಲವರು ನಾಯಿಯನ್ನು ಹೊರಗೆ ಓಡಿಸುವ ಪ್ರಯತ್ನ ಮಾಡುತ್ತಾರೆ. ಇನ್ನು ಹಲವರು ಅದರ ಬಗ್ಗೆ ಕನಿಕರ ಪ್ರೀತಿ ಇರುವವರು ಅಲ್ಲಿಯೇ ಕೂರಿಸಿಕೊಳ್ಳುತ್ತಾರೆ. ಹೀಗಾಗಿ ಸ್ನೇಹಿತರೆ, ನಾಯಿ ಗುಡುಗಿನಿಂದ ಅಥವಾ ಭಯಂಕರವಾದ ಸದ್ದುಗಳಿಂದ ಅಂಜಿಕೊಂಡರೆ ಅಂತಹ ಸಂದರ್ಭದಲ್ಲಿ ಅವುಗಳಿಗೆ ಇನ್ನೂ ಹೆಚ್ಚಿನ ಭಯವನ್ನು ಹುಟ್ಟಿಸಬಾರದು. ಅಂದರೆ ಅವುಗಳ ಶ್ರವಣ ಸಾಮರ್ಥ್ಯವು ಇದಕ್ಕೆ ಪ್ರಮುಖ ಕಾರಣವಾಗಿರುತ್ತದೆ. ಗುಡುಗು ಸಿಡಿಲಿನ ಶಬ್ದವನ್ನು ಮಾನವರಾದಂತಹ ನಮಗೆ ಕೇಳಿಸಿಕೊಳ್ಳಲು ಸಾಧ್ಯವಿಲ್ಲ. ನಮಗಿಂತ ಎರಡರಿಂದ ಮೂರು ಪಟ್ಟು ಹೆಚ್ಚಿನ ಶಬ್ದವು ಕೇಳುವಂತಹ ಪ್ರಾಣಿಗಳು ನಾಯಿಗಳು ಹೇಗೆ ಸಹಿಸಿಕೊಳ್ಳುತ್ತವೆ? ಇನ್ನು ಕೆಲವು ಸಂದರ್ಭಗಳಲ್ಲಿ ರಾತ್ರಿಯ ವೇಳೆಯಲ್ಲಿ ನಾಯಿಗಳು ಜೋರಾಗಿ ಕೂಗುತ್ತಾ ಬೊಗಳುತ್ತಾ ಇರುತ್ತವೆ.
ಅಂತಹ ಸಂದರ್ಭಗಳಲ್ಲಿ ನಿದ್ರಿಸುತ್ತಿರುವ ನಮಗೆ ಕಿರಿಕಿರಿ ಹಾಗೂ ಅಸಹನೀಯ ವರ್ತನೆಗಳು ಹುಟ್ಟಿಕೊಳ್ಳುತ್ತವೆ. ಸ್ನೇಹಿತರೆ, ಮನುಷ್ಯನಿಗೆ ತಿಳಿಯದ ಹಲವಾರು ವಿಷಯಗಳು ಬಹು ಬೇಗನೆ ಪ್ರಾಣಿಗಳಿಗೆ ತಿಳಿಯುತ್ತದೆ. ಅದರಲ್ಲಿಯೂ ನಾಯಿಗೆ ಅಂತೂ ಬಹು ಬೇಗನೆ ತಿಳಿಯುತ್ತದೆ. ಅಂದರೆ ಇದರ ಸೂಕ್ಷ್ಮ ಶ್ರವಣ ಸಾಮರ್ಥ್ಯ. ಈ ರೀತಿಯಲ್ಲಿ ರಾತ್ರಿಯ ವೇಳೆ ಅವುಗಳು ಕೂಗುವ ಶಬ್ದವನ್ನು ಕೇಳಿಸಿಕೊಂಡು ಮಾನವರು ಅವುಗಳ ಮೇಲೆ ಕೋಪವನ್ನು ತೋರಿಸಿಕೊಳ್ಳುತ್ತಾರೆ. ಆದರೆ ಸ್ನೇಹಿತರೆ, ಅವುಗಳು ನಮಗೆ ಒಂದು ಮುನ್ಸೂಚನೆಯನ್ನು ನೀಡುತ್ತವೆ ಹಾಗೂ ನಮ್ಮನ್ನು ರಕ್ಷಣೆ ಮಾಡುತ್ತವೆ. ಈ ರೀತಿಯಲ್ಲಿ ಹಲವಾರು ಸಂದರ್ಭಗಳಲ್ಲಿ ಪಟಾಕಿ, ಗುಡುಗು ಸಿಡಿಲಿನ ಸಪ್ಪಳ ಹಾಗೂ ಅತ್ಯಂತ ಭಯಂಕರ ಶಬ್ದಗಳಾದಂತಹ ಡ್ರಮ್ಗಳ ಶಬ್ದ, ಡಿಜೆಯ ಶಬ್ದ, ಇನ್ನು ವಿಮಾನದ ಇಂಜಿನ್ನ ಶಬ್ದ ವಿಮಾನ ಆಕಾಶದಲ್ಲಿ ಹಾರುತ್ತಿರುವ ವೇಳೆಯಲ್ಲಿ ನಮಗೆ ತಿಳಿಯುತ್ತದೆ. ವಿಮಾನ ಬರುವ ಶಬ್ದ ನಮ್ಮ ಕಿವಿಗೆ ಹೇಗೆ ಕೇಳಿಸುತ್ತದೆ, ಅಷ್ಟು ಎತ್ತರದಲ್ಲಿ ಹಾರುವ ವಿಮಾನದ ಶಬ್ದ ನಮ್ಮ ಕಿವಿಗೆ ಕೇಳಿಸುತ್ತದೆ ಎಂದರೆ ನಮ್ಮ ಕಿವಿಗಿಂತ ಮೂರು ಪಟ್ಟು ಹೆಚ್ಚು ನಾಯಿಗಳಿಗೆ ಕೇಳಿಸುತ್ತದೆ. ವಿಮಾನದ ಇಂಜಿನ್ನ ಶಬ್ದ ಅತ್ಯಂತ ಹೆಚ್ಚಿನ ಸಾಮರ್ಥ್ಯವನ್ನು ಹೊಂದಿದೆ. ಅಂದರೆ ನೂರ ಐವತ್ತು ಡೆಸಿಬಲ್ಗೂ ಹೆಚ್ಚಿನ ಶಬ್ದ ಇದರಿಂದ ಹೊರಬರುತ್ತದೆ. ಆಕಾಶದಲ್ಲಿ ಅಷ್ಟು ದೂರದಲ್ಲಿ ಹಾರುವಾಗಲೇ ವಿಮಾನದ ಶಬ್ದ ನಾಯಿಗಳಿಗೆ ಕೇಳಿಸಿಕೊಳ್ಳಲು ಅಸಹಜವಾಗಿರುತ್ತದೆ. ಇನ್ನು ಒಂದು ವೇಳೆ ನೆಲದ ಮಟ್ಟದಲ್ಲಿ ಹಾರುವಂತಹ ಸಂದರ್ಭದಲ್ಲಿ ಅದು ಎಷ್ಟು ಶಬ್ದವನ್ನು ಉಂಟು ಮಾಡಬಹುದು ನಾಯಿಗಳ ಕಿವಿಗೆ. ಈ ರೀತಿಯಲ್ಲಿ ಭಯಂಕರವಾದ ಸದ್ದುಗಳಿಂದ ಅಂಜಿಕೆಯಿಂದ ಭಯಭೀತವಾಗಿರುವ ನಾಯಿಗಳ ಮೇಲೆ ರೇಗಬೇಡಿ ಅಥವಾ ಬೈಯಬೇಡಿ. ಅವುಗಳಿಗೆ ನಿಮ್ಮ ಪ್ರೀತಿಯನ್ನು ತೋರಿಸಿ, ನೀವು ಅದರ ಜೊತೆಗೆ ಮಾತನಾಡಿ. ಏಕೆಂದರೆ ನಾಯಿಗಳು ನಿಮ್ಮ ಉಪಸ್ಥಿತಿಯನ್ನು ಹಾಗೂ ನಿಮ್ಮ ಪ್ರೀತಿಯನ್ನು ಬಯಸುತ್ತವೆ. ಈ ರೀತಿಯಲ್ಲಿ ಸ್ನೇಹಿತರೆ, ನಾಯಿಗಳು ನಿಮ್ಮ ಕುಟುಂಬದ ಒಂದು ಸದಸ್ಯನಿದ್ದಂತೆ. ಏಕೆಂದರೆ ನೀವು ನಾಯಿಯ ಮೇಲೆ ಪ್ರೀತಿ ತೋರಿಸಿದರೆ ಅದರ ಹತ್ತು ಪಟ್ಟು ಪ್ರೀತಿಯನ್ನು ಅವುಗಳು ನಿಮ್ಮ ಮೇಲೆ ತೋರಿಸುತ್ತವೆ. ಒಂದು ವೇಳೆ ನೀವು ಪ್ರೀತಿ ತೋರಿಸದಿದ್ದರೂ ಅವುಗಳು ಪ್ರೀತಿ ತೋರಿಸುತ್ತವೆ. ಅದೇ ನೀವು ಪ್ರೀತಿ ತೋರಿಸಿದರೆ ನಿಮ್ಮ ಹತ್ತು ಪಟ್ಟು ಪ್ರೀತಿಯನ್ನು ಅವುಗಳು ತೋರಿಸುತ್ತವೆ. ಸ್ನೇಹಿತರೆ, ನಾಯಿಗಳ ಬಗ್ಗೆ ಹೇಳಬೇಕೆಂದರೆ ಇನ್ನೂ ಹಲವಾರು ವಿಷಯಗಳನ್ನು ಹೇಳಬಹುದು. ಆದರೆ ಸ್ನೇಹಿತರೆ, ನಾನು ಈ ಇಂದಿನ ವಿಡಿಯೋದಲ್ಲಿ ಕೇವಲ ನಾಯಿಯ ಶ್ರವಣ ಸಾಮರ್ಥ್ಯವನ್ನು ಕೆಲವು ಉದಾಹರಣೆಗಳ ಮೂಲಕ ತಿಳಿಸಿದೆನು. ಅತ್ಯಂತ ನಿಷ್ಠಾವಂತ ಪ್ರಾಣಿಯಾದಂತಹ ನಾಯಿಯ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ಇಂದಿನ ವಿಡಿಯೋದಲ್ಲಿ ಕೇವಲ ಶ್ರವಣ ಸಾಮರ್ಥ್ಯದ ಬಗ್ಗೆ ಮಾತ್ರ ಹೇಳಿದ್ದೇನೆ. ಸ್ನೇಹಿತರೆ, ಹಾಗಾದರೆ ಈ ನಾಯಿಯ ಶ್ರವಣ ಸಾಮರ್ಥ್ಯ ಎಷ್ಟು ಮಟ್ಟದಲ್ಲಿ ಇರುತ್ತದೆ ಎಂದು ತಿಳಿದುಕೊಳ್ಳೋಣವೇ? ಶ್ರವಣ ಸಾಮರ್ಥ್ಯವನ್ನು ಅಳೆಯುವುದು ಡೆಸಿಬಲ್ ಮೂಲಕ. ನಾಯಿಗಳಿಗೆ ಮಾನವನಿಗಿಂತ ಮೂರರಿಂದ ನಾಲ್ಕು ಪಟ್ಟು ಹೆಚ್ಚಿನ ಶಬ್ದಗಳು ಕೇಳಿಸುತ್ತವೆ. ಏಕೆಂದರೆ ಅವುಗಳ ಕಿವಿಯ ರಚನೆ ಹಾಗೂ ನರಸಂವೇದನೆ ಅತ್ಯಂತ ಸೂಕ್ಷ್ಮವಾಗಿರುತ್ತದೆ. ಶಬ್ದದ ಸಾಮರ್ಥ್ಯವನ್ನು ಅಳೆಯುವ ಡೆಸಿಬಲ್ ಮುಖಾಂತರ ನಾಯಿಯ ಶಬ್ದ ಸಾಮರ್ಥ್ಯದ ಬಗ್ಗೆ ತಿಳಿಯೋಣ. ನಾಯಿಗಳಿಗೆ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಡೆಸಿಬಲ್ಗಿಂತ ಮೇಲ್ಪಟ್ಟ ಶಬ್ದಗಳು ಅತ್ಯಂತ ಹಾನಿಕಾರಕ, ಅತ್ಯಂತ ತೀವ್ರವಾಗಿ ತೋರುತ್ತವೆ. ಇದಕ್ಕೆ ಪ್ರಮುಖ ಕಾರಣ ಅವುಗಳ ಕಿವಿಯ ರಚನೆ ಅಥವಾ ವಿನ್ಯಾಸ.
ನಾಯಿಗಳ ಕಿವಿಯ ಒಳಗೆ ಸುಮಾರು ಹದಿನೆಂಟಕ್ಕೂ ಅಧಿಕ ಸ್ನಾಯುಗಳಿವೆ. ಶಬ್ದವು ಕೇಳಿಸುವ ಸಂದರ್ಭದಲ್ಲಿ ಅವುಗಳ ಕಿವಿಯ ದಿಕ್ಕನ್ನು ತಿರುಗಿಸಿ ಶಬ್ದವು ಯಾವ ಮೂಲದಿಂದ ಹಾಗೂ ಯಾವ ಕಡೆಯಿಂದ ಬರುತ್ತಿದೆ ಎಂದು ಬಹು ವೇಗವಾಗಿ ಕೇಳಿಸಿಕೊಳ್ಳುತ್ತವೆ. ಅವುಗಳು ಒಂದು ಕಿಲೋಮೀಟರ್ ದೂರದ ಶಬ್ದವನ್ನು ಕೇಳಿಸಿಕೊಳ್ಳುತ್ತವೆ. ಇನ್ನು ಸ್ನೇಹಿತರೆ, ಈ ನಾಯಿಗಳು ಕಂಪನದ ಶಬ್ದವನ್ನು ಸಹ ನೆನಪಿನಲ್ಲಿ ಇಟ್ಟುಕೊಳ್ಳುತ್ತವೆ. ಅಂದರೆ ತಮ್ಮ ಮಾಲೀಕ ಹೊರಗಡೆ ಹೋಗಿ ಯಾವುದಾದರೂ ಒಂದು ವಾಹನಗಳ ಮೂಲಕ ಬರುತ್ತಿದ್ದಾರೆ, ಅಂದರೆ ಒಂದು ರಸ್ತೆಯಲ್ಲಿ ಹಲವಾರು ವಾಹನಗಳು ಚಲಿಸುತ್ತವೆ. ಅಂತಹ ಸಂದರ್ಭದಲ್ಲಿ ವಾಹನದ ಕಂಪನವನ್ನು ಗ್ರಹಿಸುವುದರ ಮೂಲಕವೂ ಈ ನಾಯಿಗಳು ಮಾಲೀಕನನ್ನು ಆಹ್ವಾನಿಸಲು ಬರುತ್ತವೆ. ಎಷ್ಟು ಪ್ರಮಾಣದ ಅಥವಾ ಎಷ್ಟು ವ್ಯಾಪ್ತಿಯ ಶಬ್ದಗಳನ್ನು ಮಾನವರು ಹಾಗೂ ನಾಯಿಗಳು ಕೇಳಿಸಿಕೊಳ್ಳುತ್ತವೆ ಎಂದು ನೋಡೋಣ. ಮಾನವನ ಕಿವಿಗೆ ಇಪ್ಪತ್ತು ಹರ್ಟ್ಸ್ ನಿಂದ ಇಪ್ಪತ್ತು ಸಾವಿರ ಹರ್ಟ್ಸ್ ವರೆಗೆ ಶಬ್ದಗಳು ಕೇಳಿಸುತ್ತವೆ. ಇನ್ನು ನಾಯಿಯ ಕಿವಿಗಳಿಗೆ ನಲವತ್ತು ಹರ್ಟ್ಸ್ ನಿಂದ ಅರವತ್ತೈದು ಸಾವಿರ ಹರ್ಟ್ಸ್ ವರೆಗಿನ ಶಬ್ದಗಳು ಕೇಳಿಸುತ್ತವೆ. ಅಂದರೆ ಸ್ನೇಹಿತರೆ, ಒಂದು ಉದಾಹರಣೆಯ ಮೂಲಕ ನಿಮಗೆ ಹೇಳುತ್ತೇನೆ. ಕೇವಲ ಒಂದು ಸೊಳ್ಳೆ ಹಾರುತ್ತಿರುವ ಸಂದರ್ಭದಲ್ಲಿ ನಮ್ಮ ಕಿವಿಗೆ ಸೊಳ್ಳೆ ಹಾರುತ್ತಿರುವುದು ಕೇಳಿಸುತ್ತದೆ. ನಾಯಿಯ ಕಿವಿಯ ಹತ್ತಿರ ಸೊಳ್ಳೆ ಹಾರುವ ಶಬ್ದವು ಕೇಳಿಸಿದರೆ ಅದು ಒಂದು ಜೇನುನೊಣದ ಶಬ್ದದಂತೆ ಅದಕ್ಕೆ ಕೇಳಿಸುತ್ತದೆ. ಸೊಳ್ಳೆಯು ಹಾರುವ ಶಬ್ದವು ಜೇನುನೊಣದ ಹಾರುವ ಶಬ್ದದಂತೆ ಕೇಳಿಸುತ್ತದೆ. ಅಂದರೆ ಸೊಳ್ಳೆಯ ಎರಡರಿಂದ ಮೂರು ಪಟ್ಟು ಶಬ್ದ ಕೇಳಿಸುತ್ತದೆ ಎಂದು ಅರ್ಥ. ಇನ್ನು ಸ್ನೇಹಿತರೆ, ಗಡಿಯಾರದ ಟಿಕ್ ಟಿಕ್ ಶಬ್ದ. ಈ ಶಬ್ದವು ನಾಯಿಗಳಿಗೆ ಕೇಳಿಸುತ್ತದೆ, ಮನುಷ್ಯರಿಗೂ ಕೇಳಿಸುತ್ತದೆ. ಆದರೆ ರಾತ್ರಿ ವೇಳೆಯಲ್ಲಿ ಎಲ್ಲವೂ ಶಾಂತವಾಗಿ ಇರುವಾಗ ಮಾನವರಿಗೆ ಈ ಗಡಿಯಾರದ ಟಿಕ್ ಟಿಕ್ ಶಬ್ದ ಕೇಳಿಸುತ್ತದೆ. ಆದರೆ ಹಗಲಿನಲ್ಲಿಯೂ ಸುತ್ತಲೂ ಗದ್ದಲವಿರುವ ಸಂದರ್ಭದಲ್ಲಿಯೂ ನಾಯಿಗಳಿಗೆ ಈ ಗಡಿಯಾರದ ಟಿಕ್ ಟಿಕ್ ಶಬ್ದವನ್ನು ಗ್ರಹಿಸುತ್ತವೆ. ಸ್ನೇಹಿತರೆ, ಈ ರೀತಿಯಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ಶಬ್ದಗಳನ್ನು ಗ್ರಹಿಸುವುದರ ಜೊತೆಗೆ ಭಯಂಕರವಾದ ಶಬ್ದಗಳಿಗೆ ನಾಯಿಗಳು ಹೇಗೆ ವರ್ತಿಸುತ್ತವೆ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ಹೇಳಿದೆನು. ಇದಕ್ಕೆ ಪ್ರಮುಖ ಕಾರಣ ಅವುಗಳ ಕಿವಿಯ ರಚನೆ ಅಥವಾ ವಿನ್ಯಾಸ ಹಾಗೂ ಅವುಗಳ ಶ್ರವಣ ಸಾಮರ್ಥ್ಯ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿನ ನಾಯಿಗಳ ಶ್ರವಣ ಸಾಮರ್ಥ್ಯದ ವಿಷಯದ ಕುರಿತಾದ ಮಾಹಿತಿಯು ನಿಮಗೆ ಇಷ್ಟವಾದರೆ, ನೀವು ನಾಯಿಗಳನ್ನು ಪ್ರೀತಿಸುವುದಾದರೆ ವಿಡಿಯೋಗೆ ಲೈಕ್ ಮಾಡಿ. ಅದೇ ರೀತಿಯಲ್ಲಿ ನಾಯಿಗಳನ್ನು ಸಾಕುವ ಹಾಗೂ ಪ್ರೀತಿಸುವ ನಿಮ್ಮ ಸ್ನೇಹಿತರಿಗೂ ವಿಡಿಯೋವನ್ನು ಶೇರ್ ಮಾಡಿ. ತಪ್ಪದೆ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.